ನಾವಲ್ಲೇ, ನೀನ ಕುಂದ್ರ.
ಹಾಯ್ ಎಲ್ರಿಗೂ. ನಾನು ಇವಾಗ ಮತ್ತೆ ಬೆಳಿಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಕಂಟಿನ್ಯೂ ಆಗಿ. ನಿನ್ನೆ ಹೇಳಿದ್ನಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ವಿ ಅಂತ.
ಆ ಬಾಟ್ಲಿ ಬಿಡಲ್ಲನ?
ಡೈಲಿಕಿನ್ನ ಇವತ್ತು ಕಡಿಮೆ ಅಂತ ಅನ್ನಿಸ್ತು, ಏನೋ ಆಗ್ತೇನೋ ಅಂತ ಅಂದ್ಕೊಂಡು ಸುಮ್ಮನೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಬೇಕಂತ ಅಂದ್ಕೊಂಡೆ ಅಂದರೆ, ಸಡನ್ನಾಗಿ ನನಗೆ ನಿನ್ನೆ ನೈಟಿಂದ ಬೇಬಿ ಮೂಮೆಂಟ್ ಎಲ್ಲ ತುಂಬ ಕಡಿಮೆ ಅಂತ ನನಗೆ ಅನ್ಸೋಕ್ಕೆ ಶುರು ಆಯಿತು, ಫೀಲ್ ಆಯಿತು. ಹೊಟ್ಟೆ ಒಂಥರ ಏನೂ ಮೂಮೆಂಟ್ ಆಗ್ತಾನೆ ಇರಲಿಲ್ಲ ಪಾಪುದು. ಡೈಲಿಕಿನ್ನ ಇವತ್ತು ಕಡಿಮೆ ಅಂತ ಅನ್ನಿಸ್ತು, ಏನೋ ಆಗ್ತೇನೋ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ನೈಟೆಲ್ಲ ಏನೂ ಗೊತ್ತೇ ಆಗಲಿಲ್ಲ. ಸ್ವಲ್ಪ ಸ್ವಲ್ಪ ಯಾವಾಗಾದರೂ ಒಂದು 2-3 ಸತಿ ಅಷ್ಟೇ ಒಂದು ಸ್ವಲ್ಪ ಆಗ್ತಿತ್ತು. ಹಾಗಾಗಿ ಬೆಳಗ್ಗೆ ಆಗ್ಬೋದು ಅಂತ ಅಂದ್ಕೊಂಡು ನೈಟ್ ಹಾಗೆ ಮಲ್ಕೊಂಡೆ. ಬೆಳಗ್ಗೆನೂ ಹೊಟ್ಟೆ ಫುಲ್ ಒಂಥರ ಟೈಟಾಗಿ ಏನು ಮೂಮೆಂಟ್ಸೇ ಗೊತ್ತಾಗ್ತಿರ್ಲಿಲ್ಲ ನನಗೆ. ಸೊ ಬರ್ಬರ್ತಾ ಏನೂ ಗೊತ್ತೇ ಆಗಲಿಲ್ಲ. ಬೆಳಗ್ಗೆ ಮತ್ತೆ ಆಗುತ್ತೇನೋ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಅದಾದಮೇಲೆ 12, 12:30 ಟೈಮ್ ಆಯಿತು, ಇನ್ನೂ ಏನೂ ಗೊತ್ತೇ ಆಗಲಿಲ್ಲ. ಭಯ ಆಗಕ್ಕೆ ಶುರು ಆಯಿತು. ಸ್ವಲ್ಪ ಸಂಕಟ ಸಂಕಟ ಆಗೋಕ್ಕೂ ಚಲೋ ಆಗಿತ್ತು ಆಲ್ರೆಡಿ. ಹಂಗಾಗಿ ಈ ಬೇಬಿ ಮೂಮೆಂಟ್ ಯಾಕೆ ಆಗ್ತಿಲ್ಲ ಯಾಕೆ ಆಗ್ತಿಲ್ಲ ಅಂತ ಭಯ ಆಗಿ, ಸೊ ನಮ್ಮ ಮನೇಲಿ <laughs> ಹಂಗೆ ನಮ್ಮ ಮಮ್ಮಿ ಫೋನ್ ಹಚ್ಚಿದ್ದೆ. ಸೊ ಹಂಗೆ ಮಾತಾಡ್ಕೋತಾ ಮಾತಾಡ್ಕೋತಾ ಹೇಳಿದೆ, ನನಗೆ ಭಯ ಆಗ್ಬಿಡ್ತು. ಮಮ್ಮಿ ಹೇಳಿದ್ರೆ ಅವರು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬರ್ರಿ, ಏನಕ್ಕೆ ಸುಮ್ಮನೆ ಅಂತ ಅಂದರು. ಹಾಗಾಗಿ ನಾನು ಹೌದು ತುಂಬ ಲೇಟ್ ಆಗಿಬಿಟ್ಟಿದೆ, ಎದಕ್ಕೆ ಬೇಕು, ಹೋಗಿ ಬಂದರೆ ಕ್ಲಿಯರ್ ಆಗಿಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ಸೊ ಸಡನ್ನಾಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಯ್ತು. ಮತ್ತು ಇಲ್ಲೇ ನಿಯರ್ ದೇವದುರ್ಗದಲ್ಲಿ ನಿಯರ್ ಆಗಿರುವಂಥ ಹಾಸ್ಪಿಟ್ಲು, ಸ್ತ್ರೀ ರೋಗ ತಜ್ಞರವರು, ಲೇಡಿ ಡಾಕ್ಟ್ರು. ಫಸ್ಟ್ ನಾನು ಕನ್ಸೀವ್ ಆದಮೇಲೆ ತೋರಿಸಿದ್ದು, ಅದಾದಮೇಲೆ ನಾನು ಲಿಂಗಸೂರಲ್ಲೇ ತೋರಿಸಿದ್ದು, ಹೇಳಿದ್ದೀನಿ ನಿಮಗೆ ವಿಡಿಯೋದಲ್ಲಿ. ನಾಳೆ ಇತ್ತು ತೋರಿಸ್ಕೊಳ್ಳೋದು. ಸೊ ಇವತ್ತು ಹಿಂಗಾಗ್ಬಿಡ್ತು. ಹಾಗಾಗಿ ಏನೇ ಆಗಲಿ ತೋರಿಸ್ಬೇಕಲ್ವ. ಸೊ ಹಂಗಾಗಿ ಮೂಮೆಂಟ್ ಗೊತ್ತಾಗದೇ ಇರೋ ಕಾರಣಕ್ಕೆ ಹೋದ್ವಿ. ಅವರು ಮತ್ತೆ ಸ್ಕ್ಯಾನ್ ಮಾಡಬೇಕು ಅಂತ ಹೇಳಿದರು. ಮೂಮೆಂಟ್ ಇರ್ಲಾರ ಸಲುವಾಗಿ ಹೇಳಿದ್ದಕ್ಕೆ ಒಂದು ಮೊದಲಿಗೆ ಹೊಟ್ಟೆ ಟೈಟ್ ಆಗಿದ್ದಕ್ಕೆ ಒಂದು ಇಂಜೆಕ್ಷನ್ ಮಾಡಿದರು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮೂಮೆಂಟ್ ಆಗಲೇ ಚಲೋ ಆಯಿತು ನನಗೆ, ಬಟ್ ಸ್ವಲ್ಪ ಸಮಾಧಾನ ಆಯಿತು. ಅದಾದಮೇಲೆ ಸ್ಕ್ಯಾನಿಂಗ್ ಮಾಡಿದರು. ಸ್ಕ್ಯಾನಿಂಗ್ ಮಾಡಿದ ಮೇಲೆ ನಾರ್ಮಲ್, ಏನು ಪ್ರಾಬ್ಲಮ್ ಇಲ್ಲ, ಮಗು ಚೆನ್ನಾಗಿ ತಿರುಗ್ತಿದೆ, ಆ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಸೊ ರಿಪೋರ್ಟ್ ಸಹ ಕೊಟ್ಟರು. ರಿಪೋರ್ಟಲ್ಲಿ ಈ ಥರ ನೋಡಿ ಇಷ್ಟೆಲ್ಲ ಇದು ಮಾಡಿ ತೋರಿಸಿದ್ದಾರೆ. ಇನ್ನು ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದರು. ಸೊ ಸಮಾಧಾನ ಆಯಿತು ಫೈನಲಿ. ಕಾಣಿಸ್ತಿದೆ ಇಲ್ಲ ನಿಮಗೆ? ಈ ಸಲ ಏನೂ ಸ್ಕ್ಯಾನಿಂಗ್ ಇರಲಿಲ್ಲ, ಬಟ್ ಸ್ಕ್ಯಾನ್ ಮಾಡಿಸ್ಲೇಬೇಕಾಯಿತು. ಮೂಮೆಂಟ್ ನನಗೆ ಭಯ ಆಗಿತ್ತು, ಮೂಮೆಂಟ್ ಏನೂ ಆಗ್ತಿಲ್ವಲ್ಲ ಅಂತ. ದಿನಕ್ಕಿಂತ ಕಡಿಮೆನೇ ಆಗ್ಬಿಟ್ಟಿತ್ತು. ಸೊ ಹೇಳಿರ್ತಾರೆ ಡಾಕ್ಟ್ರು ಮುಂಚೆ, ಏನು ಮೂಮೆಂಟ್ ಆ ಥರ ಕಡಿಮೆ ಆದರೆ ಇಮಿಡಿಯೇಟ್ಲಿ ಬರಲೇಬೇಕು ಅಂತ ಅಂದ್ಬಿಟ್ಟು. ದಿನಕ್ಕಿಂತ ಕಡಿಮೆ ಇತ್ತು ಅಲ್ವಾ, ಸೊ ನನಗೆ ಭಯ ಆಗ್ಬಿಡ್ತು. ಯಾಕಂದರೆ ಅವ್ರು ನೈಟಿಂದ ಅಂತ ಹೇಳಿದರೆ ಅಲ್ಲಿವರೆಗೂ ಏನು ಮಾಡಿದ್ರಿ, ಬೆಳಗ್ಗೆ ಬೇಗ ಬರಬೇಕಿಲ್ಲ ಅಂತೆಲ್ಲ ಹೇಳಿದರು. ನಾನು ಬೇಗ ಆಗುತ್ತೆ, ಬೆಳಗ್ಗೆ ಎಲ್ಲ ಮೂಮೆಂಟ್ ಆಗುತ್ತೆ ಅಂತ ಅಂದ್ಕೊಂಡೆ ಸುಮ್ಮನೆ ಇದ್ದೆ. ಮೇ ಬಿ ಗ್ಯಾಸ್ಟ್ರಿಕ್ ಹಂಗೆ ಏನಾರು ಆಗಿರಬೇಕು, ಹಾಗಾಗಿ ಹೊಟ್ಟೆ ಆ ಥರ ಟೈಟಾಗಿ ನಿಮಗೇನು ಗೊತ್ತಾಗದೇ ಇರ್ಬೋದು ಅಂತಲೂ ಹೇಳಿದರು. ಸೊ ಫೈನಲಾಗಿ ಅಂತೂ ಏನೂ ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಅಂತ. ಸೊ ನಾಳೆ ಹಾಸ್ಪಿಟ್ಲಿಗೆ ಹೋಗಬೇಕು, ಲಿಂಗಸೂರಲ್ಲಿ ಹೋಗಿ ಮತ್ತೆ ನಾನು ಅಲ್ಲಿ ಹೋಗಿ ತೋರಿಸ್ಬೇಕು. ಯಾಕಂದರೆ ಕಂಟಿನ್ಯೂಸ್ ಅಲ್ಲೇ ತೋರಿಸ್ತಿರೋದ್ರಿಂದ ಅಲ್ಲೇ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ವಿ ನಾಳೆ. ಹಿಂಗಾಗಿದ್ದಕ್ಕೆ ಇಲ್ಲೇ ತೋರಿಸಿದ್ವಿ. ಈಗ ಸ್ಕ್ಯಾನ್ ಅಂತೂ ಇಲ್ಲಿ ಮಾಡಿಸಿದ್ದೀವಿ. ಈ ಸಲ ಸ್ಕ್ಯಾನಿಂಗ್ ಇರಲ್ಲ, ಆದರೆ ಇದು ಮಾಡಿಸ್ಬೇಕಾಯ್ತು, ಮಾಡಿಸಿದ್ವಿ. ಇನ್ನು ಏನಿದ್ರು ಬ್ಲಡ್ ಟೆಸ್ಟ್ ಮಾಡ್ತಾರೆ, ಟ್ಯಾಬ್ಲೆಟ್ ಎಲ್ಲ ಬರೀತಾರೆ, ವಿಟಮಿನ್ಸ್ ಅದೆಲ್ಲ ಟ್ಯಾಬ್ಲೆಟು. ಸೊ ಮತ್ತು ನಾನು ನೆಕ್ಸ್ಟ್ ಈ ವಿಡಿಯೋನ ನಾಳೆಗೆ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ತಾ ಇರಿ. ಹಾಯ್ ಎಲ್ರಿಗೂ. ನಾನು ಇವಾಗ ಮತ್ತೆ ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಕಂಟಿನ್ಯೂ ಆಗಿ. ನಿನ್ನೆ ಹೇಳಿದ್ನಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ವಿ ಅಂತ. ಸೊ ಇವತ್ತು ಹಾಸ್ಪಿಟ್ಲಿಗೆ ಹೋಗಬೇಕು, ಹಾಗೆ ಊರಿಗೆ ಹೋಗಬೇಕು. ಸೊ ನಮ್ಮ ಊರಿಗೆ ಯಾಕೆ ಹೋಗ್ತಿದ್ದೀವಿ ಅಂತಂದರೆ ಮನೆ ಓಪ್ನಿಂಗ್ ಇದೆ ನಮ್ಮದು. ಹೇಳಿದ್ದೆ ಹಿಂದೆ, ತುಂಬ ಹಿಂದೆ ಲಾಗ್ ನೋಡಿದರೆ ನಂದು, ಅದರೊಳಗೆ ನಾನು ಹೇಳಿದ್ದೆ, ನಮ್ಮ ಮನೆ ಕಟ್ಟಿಸ್ತಿರೋದೆಲ್ಲ ಸ್ವಲ್ಪ ತೋರಿಸಿದ್ದೆ ನಾನು. ಸೊ ಇವಾಗ ಅದು ಕಂಪ್ಲೀಟ್ ಆಗಿದೆ. ಸೊ ಓಪ್ನಿಂಗು ಇಟ್ಕೊಂಡಿದ್ದಾರೆ, ಬಸವ ಜಯಂತಿ ದಿನ ಓಪನಿಂಗ್ ಇದೆ.
ಇಲ್ಲ.
ಸೊ ಅದಕ್ಕೋಸ್ಕರ ಇನ್ನು ಒಂದು ವಾರ ಮೇಲೇ ಇದೆ, ಹಂಗಾಗಿ ಒಂದು 4 ದಿನ ನಮ್ಮೂರಲ್ಲಿ. ಆಮೇಲೆ ಮುಂದ್ಕಲ್ಲಿಗೆ ಹೋಗ್ತೀನಿ, ಅಲ್ಲಿ ಮನೆ ಓಪನಿಂಗ್ ಇದೆ ಅಲ್ವಾ ನಮ್ಮದು, ಅಲ್ಲಿಗೆ ಹೋಗ್ತೀನಿ.
ಇರ್ಬೇಕಲ್ಲ ಯಾವ.
ರೆಡಿ ಆದ್ವಿ. ರೆಡಿ ಆದಮೇಲೆ ಈ ಕಾರ್ ಹೇಳಿತ್ತು, ಅದು ಬಂತು.
ಆ ಬಾಟ್ಲಿ ಬಿಡಲ್ಲನ ಅಪ್ಪು? ಬಾಟ್ಲಿ ಬಿಡಲ್ಲ.
ಇನ್ನು ಕಾರ್ ಬಂದಿತ್ತಲ್ಲ, ಲಗೇಜ್ ಎಲ್ಲ ತೊಗೊಂಡೋಗಿ ಕಾರಲ್ಲಿ ಇಡಬೇಕು ಅಂತ ಒಳಗಡೆ ಬಂದ್ವಿ. ಇನ್ನು ಹೊರಡೋದಷ್ಟೇ ಇತ್ತು.
ಫೈನಲ್ ಆಗಿ ಹೊರಟ್ವಿ ದೇವದುರ್ಗದಿಂದ ಕಾರೊಳಗೆ. ಇವನಂತೂ ಫುಲ್ ಹೋಗಬೇಕಾದ್ರೆ ಏನೋ ಕೂತಿದ್ದ, AC ಹಾಕಿತ್ತು. ಗೊತ್ತಿತ್ತು AC ಹಾಕಿ ಬರಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳ್ತಿದ್ದೆ ನನ್ನ ಹಸ್ಬೆಂಡ್ಗೆ, AC ಎಲ್ಲ ಹಾಕಿ ಬರಲ್ಲ, ಕಿಟಕಿ ಎಲ್ಲ ಓಪನ್ ಮಾಡಿಬಿಡಿ ಅಂತ. ಬಟ್ ಕೇಳಿಲ್ಲ, ಬಿಸಿಲು ಜಾಸ್ತಿ ಹಂಗೆ ಹಿಂಗೆ ಅಂತಂದು. ಸೊ ಮಿಡ್ಲಲ್ಲಿ ವಾಮಿಟಿಂಗ್ ಎಲ್ಲ ಸರಿಗಾಯ್ತು, ಅವನಿಗಾಯಿತು. ಅವ್ನು ನೋಡಿ ನನಗೂ ಒಂದು ಸಲ ವಾಮಿಟ್ ಆಯಿತು, ಅವನಿಗಂತೂ 2-3 ಸತಿ ವಾಮಿಟ್ ಆಯಿತು. ಸೊ ಬೆಳಗ್ಗೆ ಎಲ್ಲ ನಾಷ್ಟ ಮಾಡಿದ್ದು, ವಾಮಿಟ್ ಎಲ್ಲ ಆಯಿತು. ಫೈನಲಿ ಲಿಂಗಸೂರ್ಗಂತೂ ತಲುಪಿದ್ವಿ. ಸಾಕಾಗೋಯಿತು. ಕಾರಲ್ಲಿ ಹೋಗ್ಬೇಕಂದ್ರೆ ಪ್ರತಿ ಸಲ ಇದೇ ಥರ ಆಗ್ತಾನೆ ಇರುತ್ತೆ, ಸಾಕಾಗೋಗುತ್ತೆ. ಇನ್ನು ವಾಮಿಟ ಮಾಡಿಕೊಂಡೆ ಲಿಂಗಸೂರು ಮುಟ್ಟಿದ್ವಿ. ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರಿಗೆ ಚೆಕಪ್ ಎಲ್ಲ ಆದಮೇಲೆ ಬ್ಲಡ್ ಟೆಸ್ಟ್ ಕೊಟ್ಟಿದ್ದರು. ಸೊ ಮೇಲ್ಗಡೆ ಇತ್ತು ಬ್ಲಡ್ ಟೆಸ್ಟು. ಸೊ ಅಲ್ಲಿ ಹೋಗಿ ಕೂತಿದ್ವಿ. ಇವ್ನು ನೋಡಿ ಏನೇನೋ ಮಾತಾಡ್ಕೋತಾ ಟೈಮ್ ಪಾಸ್ ಮಾಡ್ತಾಯಿದ್ದ. ಇನ್ನು ನಾವು ಅವನ ಜೊತೆನೇ ಕೂತ್ಬಿಟ್ಟು ಟೈಮ್ ಪಾಸ್ ಮಾಡ್ತಿದ್ವಿ. ಒಂದು ಅರ್ಧ ಗಂಟೆ ಅಂತ ಹೇಳಿದರು. ಸೊ ಇವತ್ತೇನು ಸ್ಕ್ಯಾನಿಂಗ್ ಅದು ಇರಲಿಲ್ಲ ಅಲ್ವಾ, ಹಾಗಾಗಿ ಮೇಲ್ಗಡೆನೇ ಕೂತು ಬ್ಲಡ್ ರಿಪೋರ್ಟ್ ಎಲ್ಲ ಇಸ್ಕೊಂಡು ಆಮೇಲೆ ಕೆಳಗಡೆ ಹೋಗಿ ಡಾಕ್ಟ್ರ್ ಹತ್ರ ಅದು ರಿಪೋರ್ಟ್ ತೋರಿಸಿ ಬರೋದಿತ್ತು ಅಷ್ಟೇ ಈ ಸಲ. ಸೊ ಬ್ಲಡ್ ಅಂತೂ ತುಂಬ ಚೆನ್ನಾಗಿತ್ತು ಈ ಸಲ, 10 ಆಗಿತ್ತು, ಹೆಚ್ಚಿಗಾಗಿತ್ತು, ಹಾಗಾಗಿ ಏನು ಪ್ರಾಬ್ಲಮ್ ಇರಲಿಲ್ಲ. ಇವನು ಹತ್ತಿ ಹಿಡ್ಕೊಂಡು ಆಟ ಆಡ್ತಾ ಇದ್ದ ಅವರಪ್ಪನ ಜೊತೆ ಸೇರಿಕೊಂಡು ಅಲ್ಲೇ ಕೂತ್ಕೊಂಡು. ಬ್ಲಡ್ ರಿಪೋರ್ಟ್ ಎಲ್ಲ ಇಸ್ಕೊಂಡು ಕೆಳಗಡೆ ಬಂದ್ವಿ. ಕೆಳಗಡೆನೂ ಡಾಕ್ಟ್ರು ರಿಪೋರ್ಟ್ ನೋಡೋಕ್ಕೆ ಸ್ವಲ್ಪ ಹೊತ್ತು ಲೇಟ್ ಆಯಿತು, ಯಾಕಂದರೆ ಸ್ಕ್ಯಾನಿಂಗ್ಸ್ ತುಂಬಾ ಇದ್ವು, ಅದ್ರ ಜೊತೆಗೆ C-ಸೆಕ್ಷನ್ ಸಹ ಪೇಷಂಟ್ಸ್ ಇದ್ರಂತೆ, ಹಾಗಾಗಿ ಲೇಟ್ ಆಯಿತು ನಮ್ಮದು. ಇಲ್ಲಾಂದರೆ ತುಂಬ ಬೇಗ ಆಗ್ಬಿಡ್ತಿತ್ತು, ಏನು ಸ್ಕ್ಯಾನಿಂಗ್ ಇರಲಿಲ್ವಲ್ಲ. ನೋಡಿ ಜನ ಅಂತೂ ತುಂಬಾ ಇದ್ದರು, ರಶ್ ಆಗಿತ್ತು ಆ್ಯಕ್ಚುಲಿ ಇವತ್ತು ಹೇಳಬೇಕಂದ್ರೆ. ಒಂದು TV ದೊಡ್ಡದಾಗಿ ಹಾಕ್ಬಿಟ್ಟಿದ್ದಾರೆ ಹಾಲಲ್ಲಿ, ಚೇರ್ಸ್ ಎಲ್ಲ ಹಾಕ್ಬಿಟ್ಟು TV ನೋಡ್ಕೊತ ಟೈಮ್ ಪಾಸ್ ಮಾಡೋದು ಹಾಸ್ಪಿಟ್ಲಲ್ಲಿ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಫೈನಲ್ ಆಗಿ ನಾವು ಊರ ಕಡೆ ಹೊರಟ್ವಿ, ನಮ್ಮ ಊರಿಗೆ, ಕ್ಯಾಂಪಿಗೆ. ನನಗಂತೂ ಸಾಕಾಗೋಗಿತ್ತು. ಹಿಂದಿನ ದಿನವೂ ಹಾಸ್ಪಿಟ್ಲಲ್ಲಿ ಮತ್ತು ಇವತ್ತೂ ಹಾಸ್ಪಿಟ್ಲಲ್ಲಿ ದಿನ ಪೂರ ಕಳೆಯೋದಾಗಿತ್ತು. ಸೊ ಹಾಗಾಗಿ ಫುಲ್ ಸಾಕಾಗ್ಬಿಟ್ಟಿತ್ತು ನನಗಂತೂ ಕೂತು ಕೂತು. ಇನ್ನು ಊರಿಗೆ ಹೋದ್ವಿ. ಹೋದ ತಕ್ಷಣ ಏನು ಹಸ್ಬೆಂಡ್ ತುಂಬ ಹೊತ್ತು ಇರಲಿಲ್ಲ, ವಾಪಸ್ ದೇವದುರ್ಗಕ್ಕೆ ಹೋಗಬೇಕಾಗಿತ್ತಲ್ವ ಅದೇ ಕಾರಲ್ಲಿ. ಹಾಗಾಗಿ ಟೀ ಕುಡಿದ್ಬಿಟ್ಟು ಅವ್ರು ಹೊರಟರು. ನಾವು ಇನ್ನು ನಮ್ಮ ಮನೆ ಅಂದರೆ ಕೇಳಬೇಕಾ, ಫುಲ್ ಖುಷಿಯಲ್ಲಿ ಸ್ನ್ಯಾಕ್ಸ್ ತಿನ್ಕೋತಾ ಕೂತಿದ್ವಿ. ಇವನು ಸಹ ಫ್ರೆಶ್ ಅಪ್ ಆಗಿಬಿಟ್ಟು ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಕಲ್ಲಂಗಡಿ ಹಣ್ಣು ತಿಂತಾಯಿದ್ದ. ಅಲ್ಲಿ ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು, ಕಲ್ಲಂಗಡಿ ಹಣ್ಣು ಮರ್ತಿದ್ದ. ಇವಾಗ ಮತ್ತೆ ನೆನಪು ಮಾಡಿಕೊಂಡು ಫ್ರಿಜ್ಜಲ್ಲಿರೋದನ್ನು ನೋಡಿ ಕೊಡು ಅಂತ ಕೇಳಿಬಿಟ್ಟು ತಿಂತಾಯಿದ್ದ. ಸ್ವಲ್ಪ ಕಿಡಿಗೇಡಿತನೂ ಕಮ್ಮಿ ಆಗಿತ್ತು. ಇಲ್ಲಿ ಬಂದು ಸೈಲೆಂಟ್ ಆಗಿದ್ದಾನೆ ಅಂತ ಅನ್ನತ್ತಿದ್ರು. ಯಾಕಂದರೆ ಫುಲ್ ಅವನು ಮಾಡ್ದೇನೆ ಸುಮ್ಮನೆ ಇದ್ದ, ಹಾಗಾಗಿ ಹಂಗೆ ಅಂತ ಇದ್ದರು. ಇನ್ನು ಅಂಗಡೀಲಿ ಬಂದ್ಬಿಟ್ಟು ಏನು ಮಾಡ್ತಿದ್ದಾನೆ ನೋಡಿ.
ನಾವಲ್ಲೇ, ನೀನ ಕುಂದ್ರ. ಏ ಬೇಡ, ನೀನ ಬಾ. ಮಾಮ ಇಲ್ಲದಾನ, ನೀನು ಇಲ್ಲಿ ಕುಂದ್ರ. ನೀ ಕುಂದ್ರ, ನಾ ಹೋತಿ. ಕುಂದ್ರ ನೀನು, ಕುಂತ ಆಡ್ಸು.
ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಈ ಥರ ಇತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಲ್ಲಿ ನೋಡ್ತಿದ್ದೀನಿ. ಎಲ್ರಿಗೂ ಬಾಯ್.